ಅಫಜಲ್ಪುರ ತಾಲೂಕಿನ ಶಾಸಕರಾದ ಎಂ I ಪಾಟೀಲರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ಕೌಲ್ಗಿ ಆಡಳಿತಾವಧಿಯಲ್ಲಿ ಭ್ರಷ್ಟಾಚಾರ, ದುರಾಚಾರ, ಕಂದಾಚಾರದಂಥ ಸಮಸ್ಯೆಗಳು ಜಿಲ್ಲಾ ಅಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ ಕಲಬುರಗಿ ಕದ ತಟ್ಟುತ್ತಿವೆ. ಅಫಜಲ್ಪುರ ತಾಲೂಕಿನಲ್ಲಿ ನಡೆಯುತ್ತಿರುವ ವಸತಿ ಯೋಜನೆ ಹಗರಣ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿನ ಭ್ರಷ್ಟಾಚಾರ ಕುರಿತು ಧ್ವನಿ ಎತ್ತಲೇಬೇಕಾದ ತಾಲೂಕು ಮತ್ತು ಜಿಲ್ಲೆಯ ವಿರೋಧ ಪಕ್ಷಗಳು ಪ್ರಜೆಗಳ ಅಭಿವೃದ್ಧಿ ವಿಷಯಗಿಂತಲೂ ರಾಜಕೀಯ ಪಕ್ಷಗಳ ಅಧಿಕಾರ ಹಪಹಪಿಗೆ ಬಡಿದಾಡುತ್ತಿರುವುದು. ಅಫಜಲ್ಪುರ ತಾಲೂಕಿನ ಅಭಿವೃದ್ಧಿ ಹಿತ ಬಯಸೋ ಪ್ರಜ್ಞಾವಂತ ನಾಗರಿಕರನ್ನ ತಾಲೂಕಿನ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಆಡಳಿತ ವ್ಯವಸ್ಥೆ ಕುರಿತು ಇದೆಂಥ ಸೇವೆ ಎಂಬ ಪ್ರಶ್ನೆಗಳು ಚಿಗುರು ಒಡೆಯುವಂತೆ ಮಾಡುತ್ತಿವೆ. ಸಣ್ಣಗೆ ಹಳೆ ಹುಲಿ ಮಾಜಿ ಸಚಿವರಾದ ಮಾಲಿಕಯ್ಯ ವಿ ಗುತ್ತೇದಾರ್ ಆಡಳಿತ ವ್ಯವಸ್ಥೆ ನೆನಪಾಗುವಂತೆ ಮಾಡುತ್ತಿವೆ. ಅಫಜಲ್ಪುರ ತಾಲೂಕಿನ ನಂದರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ನಂದರ್ಗ, ಜೇವರ್ಗಿ, ಜೇವರ್ಗಿಕೆ, ತೆಲುಂಗಿ ಮತ್ತು ದಿಗಸಂಗ ಸದ್ಯ ತಾಲೂಕಿನಲ್ಲಿ ಸುದ್ದಿಯಲ್ಲಿರುವ ಹಳ್ಳಿಗಳಿವು. ಈ ಗ್ರಾಮ ಪಂಚಾಯತಿನಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಕಂದಾಚಾರ, ದುರಾಚಾರ ತನ್ನ ಎಲೆ ಮೀರಿ ಅಫಜಲ್ಪುರ ತಾಲೂಕು ಪಂಚಾಯತಿ ಕದ ತಟ್ಟುತ್ತಿವೆ. ಯಾವಾಗ ತಾಲೂಕು ಪಂಚಾಯತಿನಲ್ಲಿ ನಂದರ್ಗ ಗ್ರಾಮದ ಪ್ರಜೆಗಳಿಗೆ ಬೆಲೆ ಸಿಗಲಿಲ್ಲವೋ ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಕಲಬುರಗಿ ಕದ ತಟ್ಟಿವೆ. ಎಸ್ ವೀಕ್ಷಕರೇ, ಪ್ರಜಾಪ್ರಭುತ್ವ ಹೆಸರಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ ಅಧಿಕಾರಕ್ಕೆ ಬರೋ ಕೆಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಯಾವ ರೀತಿಯಾಗಿ ಸರ್ವಾಧಿಕಾರಿಗಳಾಗಿ ಆಡಳಿತ ನಡೆಸುತ್ತಿದ್ದಾರೆ ಎಂಬುದು ಮತ್ತು ಸದ್ದು ಸೌಂಡು ಗದ್ದಲವಿಲ್ಲದೆ ಗಾಢ ನಿದ್ರೆಯಲ್ಲಿರುವ ವಿರೋಧ ಪಕ್ಷ ಏನು ಮಾಡುತ್ತಿದೆ ಎಂಬುದು ನೋಡಿಕೊಂಡು ಬರೋಣ. ಈ ಹಿಂದೆ ಹೇಳಿಕೊಂಡಿರುವಂತೆ ಭೀಮೆ ಬಡತನ ಸಹಿಸಿಕೊಳ್ಳುತ್ತಾಳೆ, ಹಸಿವು ಸಹಿಸಿಕೊಳ್ಳುತ್ತಾಳೆ. ಒಂದು ಸಂದರ್ಭದಲ್ಲಿ ಈ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮಾಡಿರುವ ಮೋಸ ವಂಚನೆ ಸಹಿಸಿಕೊಳ್ಳುತ್ತಾಳೆ. ಆದರೆ ಕೆಲ ರಾಜಕಾರಣಿಗಳ ಸರ್ವಾಧಿಕಾರ ಆಡಳಿತವನ್ನು, ಅಧಿಕಾರಿಗಳ ಭ್ರಷ್ಟಾಚಾರ, ವಿರೋಧ ಪಕ್ಷದ ಹೇಡಿತನ, ಹೊಟ್ಟೆಪಾಡಿಗಾಗಿ ಬಕೆಟ್ ಹಿಡಿಯುವ ಮಾಧ್ಯಮ ಕೆಲ ಗುಲಾಮರನ್ನು ಭೀಮೆ ಸಹಿಸಿಕೊಳ್ಳುವುದಿಲ್ಲ. ಭೀಮೆ ತನ್ನ ಸೆಳೆತಕ್ಕೆ ಸರ್ವನಾಶ ಮಾಡಿ ಈ ನೆಲದ ಕಾನೂನು ಎತ್ತಿ ಹಿಡಿಯುತ್ತಾಳೆ ಎಂಬುದಕ್ಕೆ ಭೀಮೆಯ ಬೋರಿ ತೀರದ ಪುಟ್ಟ ಹಳ್ಳಿಯ ಜನ ಜಿಲ್ಲೆಯ ಉನ್ನತ ಅಧಿಕಾರಿಗಳಲ್ಲಿ ತಾಲೂಕು ಆಡಳಿತ ವ್ಯವಸ್ಥೆ ಕುರಿತು ಗಮನ ಸೆಳೆದಿದ್ದಾರೆ.
ಅಫಜಲ್ಪುರ್ ತಾಲೂಕಿನ ನಂದರ್ಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಂದರ್ಗ, ಜೇವರ್ಗಿ, ಜೇವರ್ಗಿಕೆ, ತೆಲ್ಲೋಣಗಿ ಮತ್ತು ದಿತ್ಸಂಗ ಗ್ರಾಮಗಳಲ್ಲಿ ಒಂದಲ್ಲ ಎರಡಲ್ಲ ಹತ್ತು ಹಲವು ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿವೆ. ಅಧ್ಯಕ್ಷ ಅಧಿಕಾರ ಚಲಾಯಿಸಬೇಕಾದ ಹೆಣ್ಣು ಮಗಳು ಗಂಡನ ಕೈಗೆ ಅಧಿಕಾರ ಕೊಟ್ಟು ಕೈಚೆಲ್ಲಿ ಕೂತು ಬಿಟ್ಟಿದ್ದಾಳೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಾವಿತ್ರಿ ಮೇತ್ರೆ ತನ್ನೆಲ್ಲ ಅಧಿಕಾರ ಗ್ರಾಮದ ಬಿಲ್ ಕಲೆಕ್ಟರ್ ಕೈಗೆ ಕೊಟ್ಟು ಕೈ ಕೊಟ್ಟಿ ಕುಳಿತುಕೊಂಡಿದ್ದಾರೆ. ಆಶ್ರಯ ಯೋಜನೆ ಹೆಸರಲ್ಲಿ ಬಡವರಿಂದ ಹಣ ವಸೂಲಿಯಾಗುತ್ತಿದೆ. ಭ್ರಷ್ಟಾಚಾರ ಇಡೀ ಗ್ರಾಮ ಪಂಚಾಯತಿ ತಲೆ ಮೇಲೆ ಕೇಕೆ ಹಾಕಿ ಕಿರ್ಚಾಡುತ್ತಿದೆ. ಇದನ್ನೆಲ್ಲ ರೋಸಿ ಹೋಗಿ ಗ್ರಾಮದ ಜನತೆ ಗ್ರಾಮ ಪಂಚಾಯತ್ನಿಂದ ತಾಲೂಕು ಪಂಚಾಯತ್ವರೆಗೆ ಅರ್ಜಿ ಮೇಲೆ ಅರ್ಜಿ ಹಾಕಿ ನ್ಯಾಯಕ್ಕಾಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ಕೌಲ್ಗಿ ಮೊರೆ ಹೋಗಿದ್ದಾರೆ. ಸಾಲದಕ್ಕೆ ಜಿಲ್ಲಾ ಪಂಚಾಯತ್ ಕಲಬುರಗಿ ಮತ್ತು ಜಿಲ್ಲಾಧಿಕಾರಿಗಳವರೆಗೂ ತಂಡೋಪತಂಡವಾಗಿ ಅಳಲು ತೋಡಿಕೊಂಡಿದ್ದಾರೆ. ಎಂದರೆ ಈ ಕುರಿತು ದನಿ ಎತ್ತಬೇಕಾದ ವಿರೋಧ ಪಕ್ಷದ ನಿತಿನ್ ಗುತ್ತೇದಾರ್ ಆಗಲಿ, ಅವ್ವಣ್ಣ ಮ್ಯಾಕೇರಿ ಆಗಲಿ, ಶಿವಕುಮಾರ್ ನಾಟಿಕರ್ ಆಗಲಿ, ಇವತ್ತು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ವಿಷಯಗಳ ಕುರಿತು ತಾಲೂಕಿನಲ್ಲಿ ಹೋರಾಟ ಪ್ರತಿಭಟನೆ ಮಾಡುವುದು ಕಾಣುತ್ತಿವೆ. ದುರಂತವೆಂದರೆ ಅಫಜಲ್ಪುರ್ ತಾಲೂಕಿನಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಕಂದಾಚಾರ, ದುರಾಚಾರದ ಕುರಿತು ಇವತ್ತಿಗೂ ಒಂದೇ ಒಂದು ಹೋರಾಟ ಹಾಕಿಕೊಳ್ಳದೇ ಇರೋದು ನೋಡಿದರೆ ತಾಲೂಕಿನ ಅಭಿವೃದ್ಧಿಯ ಹಿತಾಸಕ್ತಿಗಿಂತಲೂ ಇವರ ಅಧಿಕಾರದ ದಾಹ ಎಂಥದ್ದು ಅನ್ನೋದು ಎತ್ತಿ ತೋರುತ್ತದೆ.
ರಿಪೇರಿ ಐತೆ ಬಜೆಟ್ ಇಟ್ಕೊಂಡು ಗ್ರಾಮ ಸಭಾದೊಳಗೆ ರೀ. ಆ ಗ್ರಾಮ ಸಭಾದೊಳಗೆ ಆದ ಬಗ್ಗೆ ಎಂಟು ದಿನದಾಗ ರಿಪೇರಿ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಿಲ್ಲ ನೋಡ್ರಿ.
ಇನ್ನೂ ವರ್ತನ ಮಾಡಿಲ್ಲ.
ಇನ್ನೂ ರಿಪೇರಿ ಮಾಡಿಲ್ಲ.
ಇದು ಗ್ರಾಮ ಸಭಾಗೆ ಎಷ್ಟು ದಿನ ಐತ್ರಿ?
ಒಂದ್ ಒಂದೂವರೆ ತಿಂಗಳು ಆಗ್ಬೇಕು.
ಮಾಡ್ತೇನೆ ಅಂದವ್ರು ಏನು ಕ್ರಮ ತಗೊಂಡಿಲ್ಲ.
ಮಾಡಿಲ್ಲ. ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಇದ್ರಿ ಇಲ್ಲಿ ಸದಸ್ಯರು ಆ ಸಭೆ ಒಳಗೆ.
ಹಾ, ಜನಮಕ್ ನೀವೇಂದ್ರಪ್ಪ ಹೆಣ್ಮಕ್ಳು ಬಾ, ಅದಕ್ಕೆ.
ಬಾ,
ಇಲ್ರಿ, ಮಂದಿಗೆ ಲೀಟರ್ ನೀರ್ ಕುಡಿಬೇಕಾದ್ರ ಒಟ್ಟು ಗಲೀಜ್ ಅದಾವು, ಸ್ವಚ್ಛ ಮಾಡೋದು ಹೆಂಗ್ರಿ?
ಈಗ ಇದು ಎಷ್ಟ್ ವರ್ಷ ಐತ್ರಿ ಮಾಡಿಲ್ಲ?
ಇಲ್ಲಿ ಮಾಡಿ ಒಂದು ವರ್ಷ ಐತೇನ್ರಿ.
ಇಲ್ಲ, ನೀರ್
ಖರಾಬ್ ಆಗಿ ಕೂತದ್ರಿ ಅದು. ಒಟ್ಟ ಅವ್ರು ಬರ್ತಾರ, ಅದಕ್ ನೋಡೋದು ಹೋಗೋದು, ಏನ್ ಅದಕ್ಕೆ ರಿಪೇರ್ನೇ ಇಲ್ಲ ಅದಕ್ಕೆ.
ಪೈಪ್ ಅದ, ನೀರ್ ಅದ, ಬಿಡೋ ವ್ಯವಸ್ಥೆ ಇಲ್ಲ. ಒಳಗ್ ಗಂಟಿ ಜಾಲಿ ಬೆಳೆದದ. ಅದು ಹೋಗಿ ಸ್ಪಾಟ್ ಪರಿಶೀಲನೆ ಮಾಡ್ತೀವಿ.
ಜೇವರ್ಗಿ ಗ್ರಾಮದವ್ರೆ.
ಮನಿ ಮಾಡ್ತಾ ರೊಕ್ಕ ತೋತಾರ ನೋಡ್ರಿ. ಅದ ನಮ್ದು ಗೌರ್ಮೆಂಟ್ ಮನಿ ಮನಿ ಆಗಿತ್ತು, ಕುಡಿದೈತೆ ಮೂರ್ ಸಾವಿರ ರೂಪಾಯಿ ತೊಗೊಂಡ್ರು.
ನೋಡ್ರಿ, ರೊಕ್ಕ ಕೊಟ್ಟಕ್ರೆ ಮನಿ ಹಾಕ್ತೇವ ಒಂದ್.
ಒಂದ್ ಬಿಲ್ ಹಾಕದಕ್ಕ ಹತ್ತು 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 ಸಾವಿರ ರೂಪಾಯಿ ಕೊಡೋದು.
ಹೇಳಿದ್ರಿ ಬಿರಿ, ಅಲ್ಲಿ ನಾವು ಹಿಂದ್ ಹೇಳ್ತಾರೆ, ಮುಂದ್ ಹೋಗ್ತಾರೆ ಅವ್ರು. ಯಾಕ ಓಟ್ ಹಾಕಾಗ ಅಷ್ಟೇ ಇರ್ತದ ಅವ್ರು. ಓಟ್ ಹಾಕದ ಬಾಕಿ ಕಡೆ ಏನು ಹುಚ್ಚು ಇಲ್ರಿ ಅವ್ರಿಗೆ. ಒಂದ್ ಸಾರಿ ತಿಳಿದ್ರಿ, ಈಗ ಇನ್ನೊಂದ್ ಸಾರಿ ಇದು ಏನದ ಅನ್ನೋದು ಗೊತ್ತ ಮಾಡ್ತಾರೆ ಅವ್ರಿಗೆ.
ತಹಸೀಲ್ದಾರ್ ಅವ್ರು ಇಬ್ರು ಕೂಡ ಇದ್ರಿ. ಇಬ್ರು ಅವರೇ ಕಾಡ್ರ ಅಂತ ನಾವು ಗಪ್ಪಾಗಿದೆ.
ಅಂದ್ರೆ ತಹಶೀಲ್ದಾರ ಶಾಸಕ
ಶಾಸಕ ಇಬ್ರು ಕಾಡ್ರಿ ಅವರು. ತಹಸೀಲ್ದಾರ ತೀರಾ ಕಾಡೋಣ.
ಎಷ್ಟದ್ರ ಟೋಟಲ್ ಮನಿದ್ ಬಿಲ್ ಎಷ್ಟದ್ರ ನಿಮ್ದು?
ಪಿ ಡಿ ಅವ್ರ ಪ್ರೆಸೆಂಟ್ ನಿಮ್ಗ ಹತ್ತು ಸಾವಿರ ರೂಪಾಯಿ ಕೊಡು ಅಂತ ಹೇಳ್ತಾರೆ. ಒಂದ್ ಬಿಲ್ಲಿಗೆ ಹತ್ತು ಸಾವಿರ ರೂಪಾಯಿ ರೀ. ಎಷ್ಟ್ ಎಷ್ಟ್ ಸರಿ ಆಗ್ತದ ನಿಮ್ ಬಿಲ್ ರೀ?
ನಾವ್ ಮನಿನೇ ಕಟ್ಟಿಲ್ರಿ ಅವ್ರ.
ನೋಡಿರ್ತೇವ್ರಿ ನಾವು.
ಯಾರಿಗ್ರಿ?
ಆ ಎಂ ಐ ಪಾಟೀಲ್ ಅವರಿಗೆ, ಅವ್ರಿಗೆ ಎಲ್ಲರಿಗೆ ಚಂದಾಗಿ ಅವ್ರ ಕಣ್ಣಿಗೆ ಚಸ್ಮಾ ಹಾಕಿರೋ ತೆಗಿಸಿ ತೋರಿಸಿ.
ಎದಕ್ರಿ? ಒಬ್ರಿ ಅಲ್ರಿ, ಅದೇ ಮನಿಗೆ ರೀ, ಮನಿಗೆ ರೀ. ಒಬ್ಬವ್ರಿಗೆ ಮೂರು ನಾಲ್ಕು ಮಂದಿ ಮನ್ಯಾಗಿದ್ರ ನಿಮ್ಮದು ಮನ್ಷ್ಯಾಗ ಒಂದೊಂದು ಹಾಕ್ತೇವೆ ಅಂತ ಹೇಳಿ ಐಸಿ ಐಸಿ ಹಜಾರ್ ರೂಪಾಯಿ ತೊಗೊಂಡವ್ರು. ಸೂರ್ಯಕಾಂತ್ ಕುಮಾರ್.
ಜೇವ್ರಿಗೆ ಬೀದವ್ರಿ ಇದು. ಎಲ್ಲೂ ಬಂದು ಹೇಳಕ್ ತಯಾರಿದ್ರಲ್ಲ?
ಅಲ್ರಿ, ಎಲ್ಲಿನೂ ನಾಲ್ಕು ಮನಿ ಹಾಕ್ತೀನಿ ಅಂತ ತೊಗೊಂಡ್ರಿ. ವಿಶ್ವನಾಥ್ ಪಾಟೀಲ್.
ಉದ್ರಗೌಡನ ಮಗ,
ಅವ್ರು ಮೆಂಬರ್ ಅದಾರ.
ಹೇಳ್ಬೇಕಂದ್ರಿ ಸರ, ನಮ್ಮದು ಈಗ ಏನು ಬರ್ತಕ್ಕಂಥ ಈ ಪ್ರೆಸೆಂಟ್ ಏನು ಪಿ ಡಿ ಅದಾರಲ್ರಿ, ಅವ್ರಾದರೂ ಏನು ಪಂಚಾಯತಿ ನಿಯಮಗಳ ಅದ್ರ ಪ್ರಕಾರ ಕರ್ತವ್ಯ ನಿರ್ವಹಿಸಲಿ. ಯಾವುದೇ ಬಿಲ್ ಕಲೆಕ್ಟರ್ ಆಗಲಿ, ಇನ್ನೊಬ್ರು ಯಾವುದೇ ಸಿಬ್ಬಂದಿ ಆಗಲಿ, ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ ಕೇಳ್ಕೊಂಡು ವ್ಯಕ್ತ ವ್ಯಕ್ತಿ ಪರವಾಗಿ ಯಾವುದೇ ನಿರ್ಧಾರದ ಕೈಗೊಳ್ಳಬಾರ್ದಂತ ನನ್ನ ಒಂದು ಇದು ರೀ. ಮತ್ತೇನದ, ಪಂಚಾಯತಿ ಸುತ್ತಮುತ್ತ ಈಗಾಗಲೇ ಅವರು ಪಂಚಾಯತಿಗೆ ದ್ರೋಹ ಬಗೆದಿದ್ದಾರೆ. ಯಾರು? ಪಂಚಾಯತಿ ಅಧ್ಯಕ್ಷರ ಪತಿ. ಅವ್ರ ಪಂಚಾಯತಿ ಕಚೇರಿ ಒಳಗೆ ಅವರು ಒಬ್ಬ ಸಾರ್ವಜನಿಕವಾಗಿ ಬರ್ಬೋದಷ್ಟೇ, ಆದ್ರೆ ಅಧ್ಯಕ್ಷರ ಪತಿಯಾಗಿ ಬರ್ಲಕ್ಕೆ ಕೂರಾಡ್ದಂಗ ಈಗಿನ ಅಧ್ಯಕ್ಷರವರಿಗೆ ಆದೇಶ ಮಾಡಲಿ. ಹೀಗಾಗಿ ಅವರು ಸಂಪೂರ್ಣವಾಗಿ ಸರ್ಕಾರದ ದುಡ್ಡನ್ನು ಅವರು ನಷ್ಟ ಮಾಡಿದ್ದಾರೆ, ಸರ್ಕಾರಕ್ಕೆಲ್ಲ ಅವ್ರು ಲಾಸ್ ಮಾಡಿದ್ದಾರೆ. ಅದ್ರ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ಕೈಗೊಂಡು ಅದೇನು ಕ್ರಮ ಇದು ನಷ್ಟ ಏನಾಗಿದಲ್ಲ ಅಮೌಂಟ್ ಅದು ಏನದ ರಿಟರ್ನ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನದ, ಇವರು ಬಿಲ್ ಕಲೆಕ್ಟರ್ ಏನದಾರಲ್ರಿ, ಇವರು ಪ್ರತಿಯೊಂದು ಅಧಿಕಾರಿ ಒಳಗೆ ತಾವೇ ಪಿ ಡಿ ಒ ಅಧಿಕಾರಿಗಳು ಪ್ರತಿಯೊಂದು ಸ ಜನಸಾಮಾನ್ಯರು ತಾವೇ ಆದೇಶ ಮಾಡ್ತಾರೆ. ಇವರು ಇವರು ಪ್ರತಿಯೊಂದು ಒಬ್ಬ ಮೇಲಾಧಿಕಾರಿ ಯಾವುದೋ ಒಂದು ಸೈನ್ ಮಾಡೋ ಒಂದು ಆದೇಶ ಕೊಟ್ಟಿನಂತಂದ್ರೆ ಇವರು ಬಿಲ್ ಕಲೆಕ್ಟರ್ ಅವ್ರಿಗೆ ಸಂಬಂಧ ಅವ್ರಿಗೆ ಬೇಕಾದಂಗೆ ಡೇಟ್ ಆಗಲಿ, ಒಂದು ಯಾವುದೋ ಮಾಹಿತಿ ಆಗಲಿ ಫೈಟ್ನರ್ ಹಚ್ಚಿ ತಾವಾಗೆ ತಿದ್ದುತ್ತಾರೆ. ಇದು ಕಣ್ಣಾರೆ ನಾ ಕಂಡೀನಿ ರೀ. ಅದು ನನ್ನ ಹತ್ರ ಪ್ರೂಫ್ ಅದಾವ ರೀ. ಮತ್ತೇನದ, ನನ್ನ ಒಂದು ವೈಯಕ್ತಿಕ ಒಂದು ಕಣ್ಣಾರೆ ನೋಡಿದ ಪ್ರಕಾರ ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಇದ್ದಂಥ ಪಿ ಡಿ ಅವರ ಸಹಿ ಒಂದು ಇವರು ಫೋರ್ಜರಿ ಮಾಡಿದಾರೆ. ಮೊಟೇಶನ್ ಕಾಪಿ ಒಳಗೆ ಸಹಿ ಫೋರ್ಜರಿ ಮಾಡಿದಾರೆ. ಇದು ಬಿಲ್ ಕಲೆಕ್ಟರ್ ಅವ್ರು ಮಾಡ್ಯಾರ.
ನೀವು ಸಾಕ್ಷಿ ಕೊಡ್ತೀರಿ?
ಸಾಕ್ಷಿ ನನ್ನ ಹತ್ರ ಅದಾವ್ರಿ, ಸಾಕ್ಷಿ ನನ್ನ ಹತ್ರ ಅದಾವ, ಮೊಟೇಶನ್ ಕಾಪಿ ಅದಾರ ನನ್ನ ಹತ್ರ.
ಹಿರೇಮಠ ಪಿ ಡಿ ಇದ್ರಲ್ರಿ.
ಮತ್ತೆ ಇನ್ನೊಂದ್ರಿ ಮೇಡಮ್ ಅವ್ರೆ,
ಯಾರ್ದ್ರಿ?
ಹಿರೇಮಠ ಪಿ ಡಿ ಇದ್ರ ಮೊದಲ್ರಿ, ಅವ್ರದ್ದು ಪೂರಾ ಅವ್ರ ಬಲ್ಲಿ ಲೆಟರ್
ಮಾಜಿ ಮೆಂಬರ್ ಅನ್ರಿ ಮೇಡಮ್, ಮುಂದಕ್ಕೆ ಬಾ.
ಸಹಿ ಮಾಡ್ಕೊಳ್ಳೋದು ಬಿಲ್ ಕಲೆಕ್ಟರ್ ಮಾಡ್ತಾರೆ. ಅವ್ರ ಬಲ್ಲಿ ಒಂದು ಹತ್ತಿ ಇಪ್ಪತ್ತು ಲೆಟರ್ ಇಟ್ಕೊಂಡಾರ. ಇಟ್ಕೊಂಡು ಅದ್ರಲ್ಲಿಂದ ಏನದ ವೈಟ್ನರ್ ಹಚ್ಚಿ ಯಾರ ಜಾಗ ಯಾರಿಗೆ ಏನ್ ಮಾಡ್ಬೇಕು ಎಲ್ಲ ಇವ್ರ ಕೈದಾಗ.
ಅಂದ್ರೆ
ಇಲ್ಲಿ ಸರ್ಕಾರಿ ಆಸ್ತಿಗಳನ್ನ ಅಕ್ರಮವಾಗಿ ಯಾರಿಗೋ ವರ್ಗಾವಣೆ ಮಾಡ್ತಕ್ಕಂಥ
ಆಸ್ತಿನೇ ಬೇರೆ ಬೇರೆದವ್ರು ಮಾಡ್ಲಿಕ್ಕೆ ಇವ್ರ ಬಲ್ಲಿ ಹಾಕಿ ಇಟ್ಕೊಂಡ್ ಕೂತಾರ.
ಬಿಲ್ ಕಲೆಕ್ಟರ್ ಅವರಿಗೆ ಇಲ್ಲಿಂದ ಅವ್ರು ಹತ್ತು ವರ್ಷ ಐತಿ ಇಲ್ಲೇ ಕೆಲಸ ಮಾಡ್ಕೋತಾರ. ಇಲ್ಲಿದು ವರ್ಗಾವಣೆ ಮಾಡ್ಬೇಕು ಒಂದು. ಇಲ್ಲಪ್ಪ ಅಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಂಡು ತಪ್ಪಿಸ್ತದ್ರ ಅವ್ರ ಸೇವೆಯಿಂದ ಅಮಾನತುಗೊಳಿಸಬೇಕು. ಇದು ನಮ್ಮದು ಒಂದೇ ಹೇಳ್ತೀವಿ ರೀ. ಅವರು ಇದೇ ಮೊದಲು ಅವರು ನಮ್ಮ ಗ್ರಾಮಕ್ಕೆ ಭಯ ಯಾರದಿಂದ ಅದ ಅಂದ್ರೆ ಬಿಲ್ ಕಲೆಕ್ಟರ್ ಅವ್ರು ಇದ್ರು. ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ.
ಮಾಡ್ತಾರೆ, ತಾರತಮ್ಯ ಮಾಡ್ತಾರೆ.
ಇವರು ದುಡ್ಡು ಕೊಟ್ಟರು ಒಂದು, ದುಡ್ಡು ಕೊಡ್ಲಿಲ್ಲ ಅಂದ್ರು. ಇದೇ ರಾಜಶೇಖರ್ ಬಿರಾದರ್ ಅಂತೇಳಿ ಇವ್ರ ಮನೆ ಇರೋದು. ನಾಲ್ಕು ಜನ ಪಂಚರ ಮುಂದೆ ಒಂದು ಅಳತೆನೇ ಬೇರೆ ತಗೋತಾರೆ. ಅವ್ರ ಮುಂದೆ ದೂರದೃಷ್ಟಿ ಇಟ್ಕೊಂಡು ಅವನಿಗೆ ಏನಾದ್ರ ಬಿಲ್ ಕಲೆಕ್ಟರ್ ಅವ್ರಿಗೆ ನಾವು ಯಾವತ್ತೂ ಒಂದಿನ ಏಕವಚನ ಮಾತಾಡಿದೆವು, ಏನೋ ಕಾನೂನು ಪ್ರಕಾರ ಮಾತಾಡಿದೆವು ಅಂದ್ರೆ ನಮ್ಮದು ಒಂದು ನ್ಯೂನತೆ ಇರ್ಬೇಕಂದ್ರೆ ಅನ್ನೋ ದೃಷ್ಟಿಯಿಂದ ಅವರು ರಿಜಿಸ್ಟರ್ ಆಫೀಸ್ ಒಳಗೆ ನೈನ್ ಇಲೆವೆನ್ ಈ ಒಳಗೆ ಕಮ್ಮಿ ಮಾಡ್ತಾರೆ ಮನಿ.
ಪಂಚಾಯತಿ ರಿಜಿಸ್ಟರ್ ಕಮ್ಮಿ ಮಾಡ್ಯಾರ.
ಇಲ್ಲಿದ ನಾವು ಪಂಚರ ಆದೇಶ ಮೇಲೆ ಮನಿ ಕಟ್ಕೊಂಡಿರ್ತೀವಿ, ಅಲ್ಲಿ ಹೋದ ನಮ್ಗೆ ಗೊತ್ತಿಲ್ಲಾರ್ದಾಗ ನಮ್ಮ ವಿಶ್ವಾಸಕ್ಕೆ ಧಕ್ಕೆ ಮಾಡಿ ಅವ್ರು ಏನದ ಅಲ್ಲಿ ಕಮ್ಮಿ ಮಾಡ್ತಾರೆ. ಅದಕ್ಕೆ ಸಾಕ್ಷಿ ಇವ್ರ ಹತ್ರ ಡಾಕ್ಯುಮೆಂಟ್ಸ್ ಅದಾವ್ರಿ. ಮತ್ತು ಇನ್ನೊಂದಪ್ಪ ಏನಪ್ಪ ಅಂದ್ರೆ ಈ ಏನು ಬಿಲ್ ಕಲೆಕ್ಟರ್ ಏನು ಅದಾರಲ್ರಿ, ಇವರು ಇವ್ರ ಸಮ್ಮುಖದಲ್ಲಿ ಮತ್ತು ಈ ಸಾವಿತ್ರಿ ಏನು ಪಿ ಡಿ ಒ ನಿರ್ಗಮಿತ ಪಿ ಡಿ ಒ ಏನು ಅದಾರಲ್ರಿ, ಇವರು ಅಮೃತ್ ಹರಳೆ ಅವರ ಪತಿ ಮತ್ತು ಪತ್ನಿ ಇಬ್ಬರು ಮಂದಿ ಸದಸ್ಯ ಮತ್ತು ಸದಸ್ಯನ ಗಂಡ ಬಂದು ಅವ್ರ ವೈಯಕ್ತಿಕ ಮನೆ ಕೆಲಸದಲ್ಲಿ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಚಂದ್ರಶೇಖರ್ ಬಿರಾದರ್ ಒಂದು ಮಾಡ್ಯಾರ. ಅವ್ರಿಗೆ ಒಪ್ಕೋತಾರಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವ್ರಿಗೂ ಭಯ ಇರ್ತೈತ್ರಿ. ಇಬ್ರು ಮಂದಿ ಸಹಿ ಮಾಡ್ಯಾರ. ಅವರು ಮಾಡೋದೇ ಒಂದಿನ ಕೆಲಸ ರೀ. ಅವ್ರದಿಂದ ನಾಲ್ಕು ದಿನ ಪ್ರೆಸೆಂಟ್ ಹಾಜರಿ ಹಾಕೋತಾರೆ ಅಲ್ಲಿ ನನ್ನ ಮುಂದೆ. ಯಾವಾಗ ಅಂದ್ರೆ ಫೆಬ್ರವರಿ ಆರು ಅವತ್ತಿನ ದಿನ ಸಾಮಾನ್ಯ ಸಭೆ ನಡೆಸ್ಯಾರ. ನಡೆಸಿ ಅದ್ರದ್ದು ಡೇಟ್ ಏನು ಹಾಕ್ತಾರಪ್ಪ ಅಂದ್ರೆ ಹದಿನಾರು ತಾರೀಕಿಗೆ ಹಾಕ್ತಾರೆ ಇವರು, ಹತ್ತು ದಿನ ಮುಂದೆ ಆದ ಬಳಿಕ ಹದಿನಾರು ತಾರೀಕಿಗೆ ಸಾಮಾನ್ಯ ಸಭೆ ನಡೆಸಿ ಆದ್ರೆ ಆನ್ ರೆಕಾರ್ಡ್ ಗೌರ್ಮೆಂಟ್ ಹಾಕುವ ಹದಿನಾರು ತಾರೀಕಿಗೆ ತೋರಿಸ್ತಾರೆ. ನನ್ನ ಕಣ್ಣಾರೆ ಬಂದು ಮಾಡ್ಯಾರಿ. ನನಗೆ ಒಂದು ವೇಳೆ ಆದ್ರೆ ತಾವಲ್ಲಿ ಯು ಅಲ್ಲಿ ಡಿ ಸಿ ಅಲ್ಲಿ ಸಿ ಒ ಅಲ್ಲಿ ನನಗೆ ಏನಾರು ನನ್ನ ನನ್ನ ಒಂದು ಬಿಡುವಿನ ಸಮಯದಲ್ಲಿ ತಾವೇನಾರು ಕರೆದ್ರಿ, ಇಲ್ಲಾಂದ್ರೆ ಅಷ್ಟು ನನಗೆ ಗ್ರಾಮ ಗ್ರಾಮದ ಮೇಲೆ ನನಗೂ ಕಾಳಜಿ ಅದಾವ. ನನಗೆ ಒಂದಿನ ಅಡ್ವಾನ್ಸ್ ಆಗಿ ನನಗೆ ಹೇಳಿದ್ರೆ ನಾನೇ ಬಂದು ಖುದ್ದಾರೆ ಅದೇ ಒರಿಜಿನಲ್ ಡಾಕ್ಯುಮೆಂಟ್ಸ್ ನನ್ನ ಕೈಯಾರೆ ಅವರಿಂದನೇ ತೆಗಿಲಿಕ್ಕೆ ಅವ್ರ ವೀಕ್ನೆಸ್. ಇದು ನಾನು ಹತ್ತು ಸರಿ ಈ ಅವ್ರ ಮುಂದೆ ಹೇಳೀನಿ ರೀ. ಅವ್ರು ಏನು ಹದ್ರಿ ಇದೆಲ್ಲ ನಾನು ಹೇಳಲ್ರಿ, ಯಾಕಂದ್ರೆ ಅವರು ತಪ್ಪಿತಸ್ಥರು ಈಗೆಲ್ಲ ಅಲರ್ಟ್ ಆಗಿಬಿಡ್ತಾರೆ. ಪ್ರತಿಯೊಂದು ಏನು ಇವ್ರು ನರೇಗಾ ಜೋಳ ಇದು ಮಾಡ್ತಾರಲ್ಲ ಎಲ್ಲ ಸಹಿ ಫೋರ್ಜರಿ. ಇದಕ್ಕೆ ಮೇನ್ ಕಾರಣ ಬಿಲ್ ಕಲೆಕ್ಟರ್ ಅವ್ರಿ. ನಾನು ಇದು ನಾನು ಹೇಳ್ತೀನಿ ರೀ, ಅದ್ರ ತಕ್ಕ ನನ್ನ ಬಲೆಕ್ ಅದಾವ್ರಿ, ನಾನು ಕಣ್ಣಾರೆ ಮಾಡ್ಯಾರಿ. ಇವ್ರು ಏನತ್ತಾರೆ, ಒಂದು ಇವ್ರು ನಾಲ್ಕು ದಿನ ಅಂತೇಳಿ ಇವರು ಸದಸ್ಯರು ಅಂತಾರೆ, ಬಿಲ್ ಕಲೆಕ್ಟರ್ ಏನತ್ತಾರೆ, ಏ ನಾಲ್ಕು ದಿನದ ಸಹಿ ಮಾಡಿಬಿಡು ಅದಕ್ಕೆ ಅಂತೇಳಿ. ಆದ್ರೆ ಸಹಿ ಫೋ ಈಗ ನಾನು ಹೇಳೋಕ್ಕಾಗಲ್ಲ, ಬಟ್ ಸಹಿ ಫೋರ್ಜರಿ ಮಾಡಿ ವ್ಯಕ್ತಿ ಸುದ್ದಿ ನನಗೆ ಗೊತ್ತದನ್ರಿ. ಅವ ತಂಬ ಮಾಡ್ಯಾನ್ರಿ.
ಸರ್, ನಿಮ್ಮ ಹತ್ರ ಎವಿಡೆನ್ಸ್ ಇಷ್ಟೆಲ್ಲ ಹೇಳ್ತಾ ಇದ್ರಿ, ಎವಿಡೆನ್ಸ್ ಇಲ್ಲ.
ಎವಿಡೆನ್ಸ್ ಅದೇ ಆಫೀಸ್ ಒಳಗೆ ಅದಾವ್ರಿ, ಎವಿಡೆನ್ಸ್ ಅದೇ ಆಫೀಸ್ ಒಳಗೆ ಅದಾವ್ರಿ. ಬಟ್ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಅವ್ರ ಎವಿಡೆನ್ಸ್ ಚೇಂಜ್ ಮಾಡಿದ್ರು ಕೂಡ ಮಾಡಲಿಲ್ಲ ಅಂದ್ರೆ ಯಾರು ಮಾಡ್ಯಾರ ಏನು ಸುದ್ದಿ ಮಾಡ್ಯಾರ ಅನ್ನೋದು ನಾನು ಹೇಳ್ತೀನಿ ರೀ. ಇದು ನನ್ನ ಮೇಲೆ ಯಾವುದೇ ಕ್ರಮ ಕೈಗೊಂಡ್ರು ಪರವಾಗಿಲ್ಲ, ನಾನು ಇನ್ನೂ ತನಕ ಯಾವುದೇ ಅವ್ರ ಮೇಲೆ ಅಪರಾಧ ಆದ್ರೂ ಇಲ್ಲಿ ಬಹಿರಂಗವಾಗಿ ನಾನು ಮಾಧ್ಯಮ ಮುಖಾಂತರ ಹೇಳ್ತೀನಿ. ನಾನು ಯಾವುದೇ ಮಾಹಿತಿ ಸುಳ್ಳು ಕೊಟ್ಟಿದ್ರು, ಏನೋ ಡಾಕ್ಯುಮೆಂಟ್ಸ್ ಇಲ್ಲದೆ ಮಾತಾಡಿದ್ರು ಯಾವ ಅಧಿಕಾರಿ ಬೇಕಾದರೂ ನನ್ನ ಮೇಲೆ ಕ್ರಮ ಕೈಗೊಳ್ಳಬಾರ್ದು. ಒಂದು ವೇಳೆ ಈ ಸ ಈ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ರು ನಾನು ಯಾವ ಅಧಿಕಾರಿ ಮೇಲೆ ಆಪಾದನೆ ಮಾಡೀನಿ, ಅವರನ್ನು ತಕ್ಷಣವಾಗಿ ಸೇವೆಯಿಂದ ಅಮಾನತುಗೊಳಿಸಬೇಕು. ನಂದು ಇದೇ ಸವಾಲು. ಒಂದು ನನ್ನ ಮೇಲೆ ಕ್ರಮ ಕೈಗೊಳ್ಬೇಕು, ಇಲ್ಲ ಅವ್ರ ಮೇಲೆ ಕೈಗೊಳ್ಕೋಬೇಕು, ಇದೇ ಫೈನಲ್. ಇದಾದ ಬಳಿಕ ನಾನು ಯು ಅವರಿಗೆ, ಸಿ ಒ ಅವರಿಗೆ, ಡಿ ಸಿ ಅವರಿಗೆ, ಮೋದಿ ಅವ್ರು ಹಿಡ್ಕೊಂಡು ಎಲ್ಲ ಈ ಪಂಚಾಯತಿಗೆ ಏನು ಸಂಬಂಧಪಟ್ಟರೆ ಪ್ರತಿಯೊಬ್ಬರಿಗೆ ಲೆಟರ್ ಹಾಕೀನಿ. ಅವ್ರು ಏನು ಮಾಡ್ತೀನಿ ಬಂದು ದಯಮಾಡಿ ನಮ್ಮದು ಏನು ಗ್ರಾಮದಿಂದ ಒಂದು ಲೆಟರ್ ಬಂದದ ಅದು ಒಂದು ಅದಕ್ಕೊಂದು ಕ್ರಮ ಕೈಗೊಂಡು ಹಿಂಬರ ಕೊಡ್ರಿ. ಒಂದು ವೇಳೆ ಬರಲಿಲ್ಲ ಅಂದ್ರೆ ಈ ಮಾಧ್ಯಮ ಮುಖಾಂತರ ಕೇಳಿ ಆಲಿಸಿ ಏನಾದರೂ ಮಾಡಿ ನಮ್ಮ ಗ್ರಾಮಕ್ಕೆ ನ್ಯಾಯ ಕೊಡ್ರಿ. ಇನ್ನೊಂದು ಹೇಳ್ತೀನಿ, ನಮ್ಮ ಗ್ರಾಮದ ಯಾವುದೇ ಯುವಕ ಇನ್ನೂ ಹತ್ತು ವರ್ಷ ಆದ ಬಳಕನು ಯಾರೇ ದೊಡ್ಡವರಾದರೂ ಬಾಯಿ ಎತ್ತಕ್ಕೆ ನನ್ನ ಪ್ರಕಾರ ಆಗಲ್ಲ ಅನಿಸ್ತದೆ. ಯಾಕಂದ್ರೆ ಹತ್ತು ವರ್ಷ ಹಿಡ್ಕೊಂಡು ನಾನೇ ನೋಡ್ಕೋತೀನಿ ರೀ.
ಅಷ್ಟೊಂದು ಬಲಾಢ್ಯ
ಅಷ್ಟೊಂದು ಬಲಾಢ್ಯ ಯಾವಾಗ ನಾನು ಈ ಮಾತು ಆಡ್ಬೇಕಾದ್ರೆ ಹತ್ತು ವರ್ಷ ಹಿಡ್ಕೊಂಡು ಪ್ರಯತ್ನ ಪಡ್ಕೋತ ಬಂದೇನ್ರಿ ನಾ. ಗೊತ್ತಾಯ್ತ್ರಿ. ಎರಡು ಸಾವಿರದ ಹದಿನೆಂಟು ಒಳಗೆ ಇದೇ ಕ್ವಶನ್ ಮಾಡಿದ್ರೆ ಯಾರ ಹತ್ರ ನನ್ನ ಹತ್ರ ನನ್ನ ಖರ್ಚು ನನ್ನ ಬಲೆ ಜೆರಾಕ್ಸ್ ಅಮೌಂಟ್ ಇರಲಿಲ್ಲ. ಅದಕ್ಕೆ ನಾನು ಎರಡು ಸಾವಿರದ ಹದಿನೆಂಟು ಒಳಗೆ ಬಹಿರಂಗವಾಗಿ ಒಂದು ಆಗಸ್ಟ್ ಪಂದ್ರ ಒಳಗೆ ಭಾಷಣ ಮಾಡೀನಿ ರೀ. ಇದೇ ಬಸ್ ಸ್ಟ್ಯಾಂಡ್ ಒಳಗೆ ಇಲ್ಲೇ ಒಂದು ವ್ಯಕ್ತಿ ನಿವೃತ್ತ ಏನಂತಾರೆ ಆ ಪೀರಿಯಡಿನ ಒಳಗೆ ಸದಸ್ಯ ಇದ್ರಿ. ನಾನಂದೆ ಒಂದು ಲಕ್ಷ ರೂಪಾಯಿ ಬಿಲ್ ಎತ್ತಿ ಐದು ಸಾವಿರ ರೂಪಾಯಿನ ಖರ್ಚು ಮಾಡಿಲ್ಲ ನೀವು. ಇಲ್ಲಪ್ಪ ಲಾಸ್ಟ್ ಮಂತ್ ಇದು ಮುಗ್ಲಿಗೆ ಬಂದದ, ನಾವು ಏನೇನು ಗಡಬಡದ ಆಗ್ಯದ ಅಂತ ಇದೆ ಅಂದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಪಂದ್ರ ಒಳಗೆ ನಾನು ಬಹಿರಂಗವಾಗಿ ಮಾತಾಡೀನಿ. ಇವರು ಯಾವುದೇ ಒಂದು ಸ ಇದ್ರೊಳಗೆ ಭಾಗಿಯಾಗಬೇಕಂದ್ರೆ ಪತಿ ಸದಸ್ಯನ ಹೆಣ್ಮಕ್ಳು ಇದ್ರಂದ್ರೆ ಅವರು ಪತಿಗಳು ಮಾತ್ರ ಭಾಗವಹಿಸ್ತಾರೆ ರೀ. ಟೋಟಲ್ ಇದು ಏನದ ನಮ್ಮ ನಂದರಿಗೆ ಪಂಚಾಯತಿ ಹೆಂಗದಪ್ಪ ಅಂದ್ರೆ ಒಂದು ಕಳ್ಳರ ಸಂತೆ ಆಗ್ಬಿಟ್ಟದ್ರಿ. ಹೆಂಗಪ್ಪ ಅಂದ್ರೆ ಅವ್ರು ಏನು ಮೇಲಾಧಿಕಾರಿ ಏನು ಡಾಕ್ಯುಮೆಂಟ್ಸ್ ಕೊಟ್ಟರೆ ಅದ್ರ ಪ್ರಕಾರ ಇಲ್ಲ. ಇವರು ಮಾಹಿತಿ ಅರ್ಜಿ ಪ್ರಕಾರ ಕೊಟ್ಟರೆ ಒಂದು ನನ್ನ ಹಕ್ಕನ್ನು ಇವರು ತುಚುಗೊಳಿಸಕತ್ತಾರೆ, ಇವರು ದುರುಪಯೋಗ ಪಡಿಸಕತ್ತಾರೆ. ನಾನು ಹಕ್ಕಿನ ಪ್ರಕಾರ ನಾ ಇವ್ರಿಗೆ ಮಾಹಿತಿ ಹಾಕಿದ್ಕೊಳ್ಳೋದ್ರೆ ಮೂವತ್ತು ಇಲ್ಲ ನಲ್ವತ್ತು ದಿನ ಆಯಿತು ಕೊಟ್ಟಿಲ್ಲ. ಈಗಾದ್ರೂ ಬಂದಂಥ ಪಿ ಡಿ ಅಧಿಕಾರವಾದವು ತಾವು ವಯಸ್ಕರಾಗಿ ಇದು ಯುವಕರಾಗಿದ್ದೀರಿ. ಆದರೂ ದಯಮಾಡಿ ಒಬ್ಬ ಏನೋ ಯುವ ಒಂದು ಯುವಕರಾಗಿ ಚಿಂತೆ ಮಾಡಿ ಆದರೂ ಕೂಡ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆ ಯೋಜನೆ ಮುಖಾಂತರ ನಮ್ಮ ಗ್ರಾಮ ಆದಷ್ಟು ತಕ್ಕ ಮಟ್ಟಿಗೆ ನೂರಕ್ಕೆ ನೂರು ಸರಿ ಮಾಡಿದಾಗ ಸರಿ ಅಂತೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟೇಜ್ ಸರಿ ಮಾಡಿದ್ರೆ ಆ ಹತ್ತು ಪರ್ಸೆಂಟೇಜ್ ನಾವು ಮತ್ತೆ ತಪ್ಪ ಆಗ್ಲಿಕ್ಕೆ ಇನ್ನೊಬ್ಬ ಅಧಿಕಾರಿಯಿಂದ ತಪ್ಪ ಆಗ್ಲಿಕ್ಕೆ ಒಂದು ಐದು ವರ್ಷ ತಗೋತದಂತ ಒಂದು ದೂರದೃಷ್ಟಿಯಿಂದ ನಾನು ಬೇರೆ ಭಾಳ ಅಂತ ಮಾಡೋದಲ್ಲ, ಒಂದು ಹತ್ತು ಇಪ್ಪತ್ತು ಪರ್ಸೆಂಟೇಜ್ ಆದರೂ
ಕೆಲಸ ಮಾಡ್ರಿ
ಮಾಡ್ರಿ ಅಂತ ನಾನು ಹೇಳ್ತೀನಿ ರೀ. ಅಂದ್ರೆ ಅಮೌಂಟ್ ಒಳಗೆ ಹತ್ತು ಇಪ್ಪತ್ತು ಪರ್ಸೆಂಟೇಜ್ ಅಲ್ರಿ, ಟೋಟಲ್ ಎಲ್ಲ ಯೋಜನೆ ಒಳಗೆ ಒಂದು ಗ್ರಾಮ ಒಂದು ನೂರು ಪರ್ಸೆಂಟೇಜ್ ಉದ್ಧಾರ ಆಗ್ಬೇಕಂದ್ರೆ ಅದು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟೇಜ್ ನೀವು ಮಾಡ್ರಿ.
ಗ್ರಾಮ ಡೆವಲಪ್ಮೆಂಟ್ ಒಂದು ಟೆನ್ ಪರ್ಸೆಂಟ್ ಆದ್ರೂ
ಒಂದು ಯಾವುದೇ ಒಂದು ಇದ್ರ ಒಳಗೆ ಇವರು ಸ ಇದ್ರ ಒಳಗೆ ರೀ ಇದಕ್ಕೆ ಮೇನ್ ಇದು ಕಾರಣಪ್ಪ ಅಂದ್ರೆ ಇಲ್ಲಿ ಗ್ರಾಮಸ್ಥರ ಮುಂದೆ ಇವ್ರು ಯಾರು ಅದಾರೇನ್ರಿ, ಅವ್ರು ಗ್ರಾಮಸ್ಥರಿಲ್ಲ. ಬೇಕಾದ್ರೆ ಅವರು ಏನಾರು ಇದು ಅಧ್ಯಕ್ಷರು ಎನ್ಕ್ವೈರಿ ಹಾಕಿದ್ರೆ ನಾ ಗ್ರಾಮಸ್ಥರು ತರ್ತೀನಿ ರೀ. ಯಾಕಂದ್ರೆ ಸಾಕ್ಷಿ ನಾಕ್ಷಿ ಮಾಡ್ಬೋದು ಅವರು. ನನ್ನ ಮುಂದೆ ಅಂದಾರೆ ಅವ್ರ ಅಧ್ಯಕ್ಷರ ಪತಿ ಏನಂದಾರ್ರಿ ಅವ್ರ ಮುಂದೆ, ನಿಮ್ಮೂರಾಗ ಯಾರು ತಿಳಿದವ್ರ, ನಿಮ್ಮೂರಾಗ ಯಾರು ಕ್ವಶನ್ ಮಾಡ್ತಾರ, ಇಂಥಲ್ಲಿ ಎರಡು ಬಿಲ್ ನಾ ಎತ್ಕೊಂಡು ತಿಂದಿನಿ, ಯಾರು ಕೇಳ್ತಾರ ಕೇಳಿ.
ಯಾರು ಹೇಳ್ತಾರೆ?
ಇದು ಯಾರಂದ್ರ ಅಧ್ಯಕ್ಷರ ಪತಿ ಧರ್ಮು ಸಾಕೋರ್ ಅಂದಾರ ನೋಡ್ರಿ. ಯಾರು ಧರ್ಮು ಸಾಕೋರ್? ಯಾರು ಧರ್ಮು ಸಾಕೋರ್?
ಬಿಲ್ ಎತ್ತಿದೀನಿ,
ಫೇಕ್ ಬಿಲ್ ಎತ್ತೀನಿ, ನಿಮ್ಮ ಊರಾಗ ಯಾರು ಇಲ್ಲ, ಶಾಣೆ ಇಲ್ಲ. ಇದು ಒಬ್ಬ ವ್ಯಕ್ತಿ ಮುಂದೆ ಅಂದಾರೆ. ಆ ವ್ಯಕ್ತಿ ನಾನು ಇವ್ರು ಏನಾರು ಎನ್ಕ್ವೈರಿ ಹಾಕಿದ್ರು ಮೇಲಾಧಿಕಾರಿ ಅವ್ರ ಮೇಲೆ ಎನ್ಕ್ವೈರಿ ಇಟ್ರು ಅಂದ್ರೆ ಆ ಸಂದರ್ಭ ಡೈರೆಕ್ಟ್ ಅವತ್ತಿನ ಈ ಸಾಕ್ಷಿ ತರ್ತೀನಿ ರೀ. ಸಾಕ್ಷಿ ತರ್ರಿ, ಒಂದ್ ವೇಳೆ ನಾ ತರ್ಲಿಲ್ಲ ಅಂದ್ರೆ ನನ್ನ ಮೇಲೆ ಕ್ರಮ ಕೈಗೊಳ್ಳಿ.
ಅಫಜಲ್ಪುರ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಎಂ ಐ ಪಾಟೀಲ್ ಅವರೇ, ಇವತ್ತು ಜನರು ಮಾತಾಡ್ತಕ್ಕಂಥ ಮಾತು ತಮಗೆ ಕೇಳಿಸ್ತಾ ಇರಬಹುದು.
ಇವತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಯಾವುದೇ ಒಂದು ಕೆಲಸ ಅಡಿಗಲ್ ಸಮಾರಂಭ ಮಾಡಿದಾಗ ನೀವು ತಾವು ಭಾಷಣದಲ್ಲಿ ಏನು ಹೇಳ್ತೀರಿ ಅಂತಂದರೆ ಮೂರು ಸಾವಿರ ಕೋಟಿ ಅನುದಾನ ತಂದು ನಾನು ತಾಲೂಕು ಡೆವಲಪ್ಮೆಂಟ್ ಮಾಡಿದ್ದೀನಿ ಅನ್ನೋ ಮಾತು ಹೇಳ್ತಾ ಇದ್ದೀರಿ. ಯಾವ ರೀತಿಯಾದ ಡೆವಲಪ್ಮೆಂಟ್ ಮಾಡಿದ್ದೀರಿ? ಇವತ್ತು ಜೇವರ್ಗಿ ಬಿ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿರ್ತಕ್ಕಂಥ ಜನರು ಹೇಳ್ತಕ್ಕಂಥದ್ದು ನೋಡಿ, ಇವತ್ತು ಅಂಬೇಡ್ಕರ ಭವನ ಅಂಬೇಡ್ಕರ ಭವನ ಇದು ಮೂರು ವರ್ಷದಿಂದ ಹಾಗೆ ಪಾಳು ಬಿದ್ದಿದೆ, ಇದು ಅರ್ಧಕ್ಕೆ ನಿಂತಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಈ ಹಿಂದೆ ನೋಡ್ಕೊಂಡು ಬಂದಿರತಕ್ಕಂಥದ್ದು ಅಂಗನವಾಡಿ ಕೇಂದ್ರ, ಇದು ಹತ್ತು ಹನ್ನೆರಡು ವರ್ಷದಿಂದ ಅದನ್ನು ಕೂಡ ಹಾಗೆ ಪಾಳು ಬಿದ್ದಿರ್ತಕ್ಕಂಥದ್ದು. ಕಳೆದ ಬಾರಿ ಕೂಡ ತಾವೇ ಶಾಸಕರಾದವರು. ಮತ್ತೆ ಇನ್ನೊಂದು ಅಂತಂದ್ರೆ ಹಿಂದೆ ಇರ್ತಕ್ಕಂಥದ್ದು ಇಪ್ಪತ್ತು ವರ್ಷಗಳಿಂದ ಕಟ್ಟಡವಾಗಿ ಹಾಗೆ ನಿಂತಿರ್ತಕ್ಕಂಥದ್ದು ಬಸ್ ಸ್ಟ್ಯಾಂಡ್, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆ ಇರಬೇಕಾದ್ರೆ ಡೆವಲಪ್ಮೆಂಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಯಾವ ರೀತಿ? ಇನ್ನೊಂದು ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಯಾವುದೇ ಕೆಲಸ ಲ್ಯಾಂಡ್ ಆರ್ಮಿ ಅವ್ರಿಗೆ ಕೊಡ್ತಾ ಇದ್ದೀರಿ, ಅರ್ಧಂಬರ್ಧ ಕೆಲಸ, ಇದೇ ಡೆವಲಪ್ಮೆಂಟ್ನ. ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾಯಕರಾದಂಥ ನಿತಿನ್ ಗುತ್ತೇದಾರ್ ಅವರೇ, ತಾವು ಎ ಸಿ ರೂಮ್ ಅಲ್ಲಿ ಕೂತು ಯಾವುದೋ ಒಂದು ಕಾರ್ಯಕ್ರಮ ಇದ್ರೆ ಸಾಕು, ಆ ಎ ಸಿ ಕಾರ್ನಲ್ಲಿ ಬಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹಾಗೆ ಹೋದ್ರೆ ಇವತ್ತು ಸಾರ್ವಜನಿಕರ ಧ್ವನಿ ಕೇಳುವಂತವ್ರು ಯಾರು? ವಿರೋಧ ಪಕ್ಷದಲ್ಲಿರ್ತಕ್ಕಂಥ ತಾವು ಅರ್ಧಂಬರ್ಧ ಕಟ್ಟಡ ಮಾಡಿ ಅಂದ್ರೆ ಅಭಿವೃದ್ಧಿ ಮಾಡಿದೇನೆ ಅಂತ ಹೇಳ್ತಕ್ಕಂಥ ಶಾಸಕರಿಗೆ ಧ್ವನಿ ಎತ್ತಿ ತಮ್ಮ ಅವರ ತಪ್ಪುಗಳನ್ನು ಎತ್ತಿ ತೋರಿಸುವಂತ ನಿಟ್ಟಿನಲ್ಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ? ಅವರು ಕೊಡ್ತಕ್ಕಂಥ ಏನಾದ್ರೂ ಸಿಕ್ಸ್ಟಿ ಫಾರ್ಟಿಗೆ ಹೊಂದಾಣಿಕೆ ಆಗಿದ್ದೀರಾ ಇಲ್ಲಿ? ಅಂದ್ರೆ ಈ ಒಂದು ಹಳ್ಳಿಗಳಿಗೆ ಬಂದು ಹಳ್ಳಿಗಳಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕೇಳಿ ಜನರ ಸಮಸ್ಯೆಗಳನ್ನು ಆಲಿಸಿ, ಅಂದ್ರೆ ವಿರೋಧ ಪಕ್ಷದಲ್ಲಿ ನಿಂತು ಜನರ ಸಮಸ್ಯೆಗಳನ್ನು ಎತ್ತಿ ತೋರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅನ್ನೋದೇ UDANTH NEWS.